ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್. ನಮಸ್ಕಾರ.
ಸರ್, ತಮ್ಮ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ರಾಜೇಶ್ ಸಾಬ್ ಯಲಬುರ್ಗಿ ಅಂತ. ನಂದು ಕುಷ್ಟಗಿ ತಾಲೂಕು ದೋಟಿಹಾಳ ಗ್ರಾಮದವನು.
ಹಾಂ ಹಾಂ ಸರ್, ಏನು ಸರ್ ಸೀತಾಫಲವನ್ನು ಭಾಳ ವಿಶೇಷವಾಗಿ ಬೆಳೆದಿರಂತಲ್ಲ ಸರ್, ಸೀತಾಫಲದ ಒಂದು ಹೇಗೆ ಬೆಳಿಬೇಕು ಅಂತಕ್ಕಂಥ ವಿಧಾನವನ್ನು ಹೇಳ್ಕೊಡಿ ಸರ್.
ಹಾಂ ಹಾಂ ನಿಜ ಸರ್, ಬೆಳೆದಿದ್ದೀನಿ. ಈಗ ತಾವು ನೋಡ್ತಿರ್ಬೋದು, ನನ್ನ ತೋಟದಲ್ಲಿ ಒಳ್ಳೆ ಬೆಳೆ ಬಂದಿದೆ.
ಹ್ಞೂ
ಈಗ ನೋಡಿರಿ, ಇದನ್ನು ನಾನು ಮೂರು ವರ್ಷದ ಮುಂಚೆ ಈ ಸೌಳು ಪ್ರದೇಶದ ಭೂಮಿದು, ಇದನ್ನು ಯಾರು ರೈತರು ಆಗಲಿ ಸಾರ್ವಜನಿಕರು ಅಷ್ಟೇನು ಇಷ್ಟಪಡಲಿಲ್ಲ.
ಹ್ಞೂ
ಈ ಭೂಮಿಯೊಳಗೆ ಇದು ಏನು ಪೀಕ್ ಬರ್ತಪ್ಪ, ಬರೀ ಕಸ ಬೆಳೀತಾ, ಇದ್ರೊಳಗೆ ಏನು ಹಚ್ಕೊಂಡು ಕೊಡ್ತಿ ಅಂತಂದ್ರೆ, ನನಗೆ ಆ ಪ್ರೇರಣೆ ಶಿವಕುಮಾರ್ ಇಲ್ಲಾಮಠ ಅಂತಕ್ಕಂಥ ರೈತರು, ಅವ್ರ ಹತ್ರ ಮಾಹಿತಿ ತೊಗೊಂಡ್ಮೇಲೆ ಅವರೆಲ್ಲ ಈ ಭೂಮಿಗೆ ಒಳ್ಳೇದು ಬರ್ತಾ ಹಚ್ಚು ಅಂತ ಹೇಳಿದ್ರು. ಆ ಆ ಪ್ರಕಾರ ನಾನು ಸುಮಾರು ಮೂರು ವರ್ಷದಿಂದ ಇದನ್ನು ಮಹಾರಾಷ್ಟ್ರದ ಮಹಾರಾಷ್ಟ್ರದಿಂದ ತರಿಸಿ ಹಚ್ಚಿ ಹಗೆ ಹಚ್ಚಿದ್ದೀನಿ ಸರ್.
ಹ್ಞೂ
ಹಗೆ ಹಚ್ಚಿ ಇದನ್ನೆಲ್ಲ ಮೇಂಟೈನ್ ಮಾಡ್ಕೊತ ಕಳೆ ತೆಕ್ಕಂತ ಒಳಗೆ ಅಂತರ್ ಬೇಸಾಯ ಟಮಾಟೊ, ಚಿಲ್ಲಿ ಇವನ್ನೆಲ್ಲ ಬೆಳ್ಕೊತ ಬೆಳೆದೆ ಮೂರು ವರ್ಷಕ್ಕಿಂತ.
ನೀವು ಮೊಟ್ಟ ಮೊದಲು ನೀವು ಸಸಿಗಳನ್ನು ಎಷ್ಟು ತಂದಿರಿ ಸರ್?
ಸುಮಾರು ಏಳ್ನೂರ ಐವತ್ತು ಸಸಿಗಳು ನಾಟಿ ಮಾಡಿದ್ದೇನೆ ಸರ್ ನಾನು ಎರಡು ಎಕರೆ ಭೂಮಿ ಒಳಗೆ.
ಹ್ಞೂ ಹ್ಞೂ ಏಳ್ನೂರ ಐವತ್ತು ಸಸಿಗಳನ್ನು ತಂದಿರಿ ಸರ್, ಅದ್ರ ಖರ್ಚು ವೆಚ್ಚ ಎಲ್ಲ ಎಷ್ಟಾಯಿತು ಅಲ್ಲಿಂದ ಇಲ್ಲಿಗೆ?
ಸುಮಾರು ಅಲ್ಲಿಂದ ಹಾಕ್ಬೇಕಂದ್ರೆ ಒಂದು ಎರಡು ಲಕ್ಷ ರೂಪಾಯಿ ಹೆಚ್ಚು ಖರ್ಚು ಮಾಡೇನಿ ಸರ್ ಇದಕ್ಕೆ.
ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರಿ.
ಹಾಂ, ಮಾಡೇನಿ ಮಾಡೇನಿ ಮಹಾರಾಷ್ಟ್ರದ ಬಾರ್ಶಿಯಿಂದ ತರಿಸಿದ್ದೀನಿ ಸರ್.
ಹಾಂ ಸರ್, ಒಂದು ಐದುನೂರು ಕಿಲೋಮೀಟ್ರ್, ಹ್ಞೂ ಒಂದು ಐದು ಆರುನೂರು ಕಿಲೋಮೀಟ್ರಿಂದ ಬಂತು ಇಲ್ಲಿ.
ಹೌದು ಸರ್, ಹೌದು ನಿಜ. ಹ್ಞೂ ಸರ್.
ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಒಂದು ಎರಡೂವರೆ ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಯಿತು ಎಲ್ಲ ಸೇರಿ, ಹಚ್ಚೋದ್ರಿಂದ ಹಿಡ್ಕೊಂಡು ತರಿಸೋದ್ರಿಂದ ಹಿಡ್ಕೊಂಡು ಎಲ್ಲದು.
ಹಾಂ ಹೌದು. ಹ್ಞೂ ಎಲ್ಲ ಬಂತು ಭೂಮಿ. ಆಯ್ತು, ಹ್ಞೂ ಸರ್.
ಓಕೆ ಸರ್. ಸರ್ ಓಕೆ, ಈಗ ಇದು ಹಚ್ಚಿದ ಮೇಲೆ ಯಾವ ರೀತಿಯಾಗಿ ಬಾಧೆಗಳನ್ನು ಅನುಭವಿಸಿದ್ರಿ ಸರ್? ಇದನ್ನು ಹಚ್ಚಬೇಕಾಗಿತ್ತು, ಇದನ್ನು ಹಚ್ಚಬಾರ್ದಾಗಿತ್ತು, ಆ ಥರ ಎಲ್ಲ ಮನಸ್ಸಿನಲ್ಲಿ ಬಂದಿರುತ್ತೆ.
ಇಲ್ಲ, ನನಗೇನು ಒಮ್ಮೆ ನನ್ನ ಮನ್ಸಿನೊಳಗೆ ಬಂದಿಲ್ಲ ರೀ.
ಹ್ಞೂ
ಇದನ್ನು ನೋಡಿರಿ, ಇದನ್ನು ದೊಡ್ಡ ಗಿಡ ಬೆಳೆದ್ರಿಂದ ಅದನ್ನ ಗಿಡದಿಂದ ಗಿಡಕ್ಕೆ ಎಂಟು ಫೀಟು ಮತ್ತು ಸಾಲಿನಿಂದ ಸಾಲಿಗೆ ಹದಿನಾರು ಫೀಟ್ ಅಂತರದೊಳಗೆ ಹಚ್ಚಿದೆ.
ಹ್ಞೂ
ಹಚ್ಚಿ ಕೃಷಿ ಮಾಡಿದೆ. ನನಗೇನು ಒಂದು ಸಾರಿನೂ ಇದನ್ನು ಯಾಕಾರ ಹಚ್ಚಿನಪ್ಪ ಅಂತ ಒಬ್ಬೊಬ್ರು ಬೇಜಾರು ಮಾಡ್ಕೊತಿರ್ತಾರೆ. ಇದು ಮೂರು ವರ್ಷದವರೆಗೆ ಏನಪ್ಪ ಇದನ್ನ ಕಾಯ್ಕೊಂತ ಕುಂದ್ರ ನಡಿ ಅಂತ ಹಿಂಗೆ ಅನ್ಕೊಂತಿರ್ತಾರಲ್ಲ, ನನಗೇನಲ್ಲ. ನಾನು ಅದನ್ನು ಸ್ವಲ್ಪ ಖರ್ಚು ಕಡಿಮೆ ಮಾಡ್ಕೊಳಕ್ಕೆ ಇದ್ರೊಳಗೆ ಟೊಮೊಟೊ ಬೇಸಾಯ ಮಾಡಿದೆ, ಒಳಗೆ ಚಿಲ್ಲಿ ಬೇಸಾಯ ಮಾಡ್ಕೊಂಡೆ, ಸ್ವಲ್ಪ ಖರ್ಚು ಕಡಿಮೆ ಮಾಡ್ಕೊಂಡೆ.
ಹ್ಞೂ ಹ್ಞೂ
ಆ ಬಂದಂಥ ಖರ್ಚು ಆದಂತ ಕಡಿಮೆ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡೆ. ಈ ವರ್ಷ ಮೂರನೇ ವರ್ಷ ಎಲ್ಲ ಒಳ್ಳೆಯ ಸಮೃದ್ಧ ಬೆಳೆ ಬಂದಿದೆ. ನಮ್ಮ ಮಾಡಿ ನನ್ನ ಹೆಂಡತಿ ನಾವು ಕಲ್ತ್ಕೊಂಡು ಇದ್ರೊಳಗೆ ಬರ್ತೀವಿ. ಯಾವುದೇ ಲೇಬರ್ನ ಹಚ್ಚಲ್ಲ, ಜಾಸ್ತಿ ಕೆಮಿಕಲ್ ನಾವು ಹೊಡೆಯಲ್ಲ, ನೀಟಾಗಿ ಕೆಲಸ ಮಾಡ್ತೀವಿ. ಬೆಳಗ್ಗೆ ಬರ್ತೀವಿ, ಇಲ್ಲೇ ಬುತ್ತಿ ತೊಗೊಂಬರ್ತೀವಿ, ಕೆಲಸ ಮಾಡ್ತೀವಿ, ಊಟ ಮಾಡ್ತೀವಿ.
ಹ್ಞೂ
ಮತ್ತು ಈಗ ತೋಟದಾಗ ಕೆಲಸ ಮಾಡ್ಕೊಂತಿರ್ತೀವಿ.
ನಿಮ್ಮ ಹೊಲದೊಳಗೆ ಎಷ್ಟು ಅವರ್ ಇರ್ತೀರಿ ಸರ್ ಒಟ್ಟು ನಿಮ್ಮ?
ನಾನು ಸುಮಾರು ಒಂದು ಆರೇಳು ತಾಸು ನನ್ನ ತೋಟದಲ್ಲಿ ಕೆಲಸ ಮಾಡ್ತಿರ್ತೀನಿ. ಏನು ಸರ್, ಏನು ಭಾಳ ನೆಮ್ಮದಿ ಐತೆ ಜೀವನ.
ಹ್ಞೂ ಹ್ಞೂ ನಿಮ್ಮ ಪತ್ನಿಯವರು ಕೂಡ ನಿಮಗೆ ಭಾಳ ಸಾಥ್ ನೀಡ್ತಾರೆ.
ನಾ ಸಾಥ್ ನೀಡ್ತಾರೆ, ನಾನು ಸಾಥ್ ನೀಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಹಣ್ಣು ಕಟಿಂಗ್ ಮಾಡ್ಬೇಕಾದ್ರೆ ನಾವಿಬ್ಬರೇ ಮಾಡೋದು, ಲೇಬರ್ನ ಹಚ್ಚಲ್ಲ. ಆಮೇಲೆ ಅವರು ಲೇಬರ್ ಹಚ್ಚಿದ್ವಿ ಅಂದ್ರೆ ಯಾವ ಥರದ ಹಣ್ಣು ಕಟ್ ಮಾಡ್ಬೇಕು ಅನ್ನೋದನ್ನ ಗೊತ್ತಾಗಲ್ಲಲ್ಲ, ಅದೆಲ್ಲ ನಮಗೀಗ ಅದು ನಾಲೆಜ್ ಬಂದಿರೋದ್ರಿಂದ ನಾವೇ ಕಟ್ ಮಾಡೋದು, ನಾವೇ ಸಾಗಾಟ ಮಾಡ್ತೀವಿ ಸರ್.
ಬೆಳೆ ಎಷ್ಟನೇ ವರ್ಷದ ಸರ್
ಮೊದಲನೇ ಬೆಳೆ ನಂದು, ಮೂರನೇ ವರ್ಷದ ಮೊದಲನೇ ಬೆಳೆ ಹಚ್ಚಿ ಮೂರು ವರ್ಷ ಆಯಿತು.
ಇದು? ಮೊದಲನೇ. ಹಾಂ,
ಈಗ ಮೊದಲನೇ ಬೆಳೆ ನಂದು, ಫಸ್ಟ್ ಬೆಳೆ ಫಸಲು ಫಸಲು ಬಂದಿರೋದೇ ಮೊದಲು.
ಫಸಲ್ ಬಂದಿರೋದೇ ಮೊದಲನೇ ಸಾರಿ. ಹ್ಞೂ
ಆಮೇಲೆ ಮೊದಲನೇ ಫಸಲಿನೊಳಗೆ ನಾನು ಸಕ್ಸಸ್ ಕಂಡಿದ್ದೀನಿ.
ಹಾಂ
ಸುಮಾರು ಆರು ಟನ್ಗಿಂತ ಹೆಚ್ಚು ನಾನು ಆಲ್ರೆಡಿ ಈಗ ಮಾರ್ಕೆಟಿಗೆ ಕಳಿಸಿದ್ದೀನಿ.
ಹ್ಞೂ
ಇನ್ನೂ ನೀವು ನೋಡ್ಬೋದು, ಇನ್ನೂ ಈಗ ಕೊನೆ ಹಂತಕ್ಕೆ ಬಂದೈತೆ ಅಂದ್ರೆ ಇನ್ನೂ ಒಂದು ಟನ್ ಮಾಲ್ ನನಗೆ ಸಿಗುತ್ತೆ.
ಏನು ರೀ ಮಾಲು ಸಿಗುತ್ತೆ.
ಇನ್ನೂ ಒಂದು ಟನ್ ಮಾಲ್ ಸಿಗುತ್ತೆ.
ಹೌದು ಹೌದು. ಹ್ಞೂ
ಓಕೆ ಸರ್. ಈಗ ಈ ಈ ಬಂದಂತಕ್ಕಂಥ ಫಸಲನ್ನು ನೀವು ಎಲ್ಲೆಲ್ಲಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ, ಯಾವ ರೀತಿಯಾಗಿ ನೀವು ಸೇಲ್ ಮಾಡ್ತೀರಿ ಅಂತ?
ಹ್ಞೂ ನೋಡಿ ಸರ, ಇದು ಮೊದಲೇದ್ದು ಇದಕ್ಕೆ ಹೆಸರಿರೋದು ಎನ್ ಎಮ್ ಕೆ ಗೋಲ್ಡ್.
ಹಾಂ
ಈ ಗೋಲ್ಡ್ ಕಲರ್ ಬರೋವರೆಗೆ ನಾನು ಹಣ್ಣು ಕಟಿಂಗ್ ಮಾಡಲ್ಲ.
ಹ್ಞೂ
ಅದು ಯಾವಾಗ ಗೋಲ್ಡ್ ಕಲರ್ ಈಗ ನೋಡ್ಬೋದು ನೀವಿಲ್ಲ ಏನು ರೀ ಕಲರ್ ಬರ್ತಲ್ಲ, ಈಗ ಇಂಥ ಹಣ್ಣನ್ನು ನಾನು ಕಟ್ ಮಾಡ್ತೀನಿ.
ಹಾಂ ಸರ್. ಈ ಓ ಈ ರೀತಿ ಬಂದಾಗ
ಕಟ್ ಮಾಡಿ ಹಾಂ ಕಳಿಸಿ ಮಾರ್ಕೆಟ್ ಕಳಿಸ್ತೀವಿ.
ಇಂಥ ಹಣ್ಣನ್ನೇ ನೀವು ಕಳಿಸ್ತೀರಿ.
ಇದು ಸುಮಾರು ನಿಮ್ಗೆ ಒಳ್ಳೆ ನಾವು ಸರಿಯಾಗಿ ಅದನ್ನು ಕೇರ್ ತೊಗೊಂಡು ಬೆಳೆಸಿದ್ವಿ ಅಂದ್ರೆ ಒಂದು ಹಣ್ಣು ಕನಿಷ್ಠ ಎಂಟುನೂರು ಗ್ರಾಮ್ವರೆಗೂ ಬರುತ್ತೆ.
ಎಂಟುನೂರು ಗ್ರಾಮ್ ಬರುತ್ತೆ.
ನನ್ನ ತೋಟದಲ್ಲಿ ಎಂಟುನೂರು ಗ್ರಾಮ್ವರೆಗೂ ಒಂದೊಂದು ಹಣ್ಣು ತೂಗಿದೆ ಏನು ರೀ.
ಹ್ಞೂ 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 ಹ್ಞೂ
ಅಂಥ ಒಂದು ಪಕ್ವವಾದಂಥ ಹಣ್ಣು ಹಣ್ಣನ್ನು ಕಟಿಂಗ್ ಮಾಡಿ ನಾನು ಇಳಕಲ್ಲು, ಹೊಸಪೇಟೆ, ಆಮೇಲೆ ಕುಷ್ಟಗಿ ಈ ಥರ ಕಳಿಸ್ತೀನಿ. ನಾನು ನನ್ನ ಹೆಂಡತಿ ಕಟ್ ಮಾಡ್ತೀವಿ. ಆಮೇಲೆ ಅದನ್ನೆಲ್ಲ ಮಾರ್ಕೆಟಿಂಗ್ ಮಾಡ್ತೀವಿ. ಒಳ್ಳೆ ಸ್ಟಾರ್ಟಿಂಗ್ನೊಳಗೆ ಇದೆ, ಒಳ್ಳೆ ಮಾರ್ಕೆಟ್ ಇದೆ.
ಮಾರ್ಕೆಟಿಂಗ್ ಮಾರುಕಟ್ಟೆ ಇದೆ ಸರ್ ಇದಕ್ಕೆ?
ಆ ಒಳ್ಳೆ ಒಳ್ಳೆ ಹಣ್ಣು. ಆಮೇಲೆ ಒಂದು ಸಾರಿ ಹಣ್ಣು ನಮ್ಮ ನಂದಂತಲ್ಲ, ಒಟ್ಟು ಸೀತಾಫಲ ಹಣ್ಣು ಒಂದು ಸಾರಿ N M K gold company ಹಣ್ಣು ತಿಂದಂದ್ರೆ ಮತ್ತೊಮ್ಮೆ ತಿನ್ಬೇಕು ಅನ್ನಿಸುತ್ತೆ, ಮತ್ತೊಂದು ಹಣ್ಣು ತಿನ್ಬೇಕಪ್ಪ.
ಹ್ಞೂ
ಯಾಕಂದ್ರೆ ಇದ್ರೊಳಗೆ ಬೀಜ ಕಡಿಮೆ, ಬೀಜ ಕಡಿಮೆ, ಫಲ್ಪ್ ಜಾಸ್ತಿ ಇರ್ತಲ್ಲ, ಒಳ್ಳೆ ರು ಟೇಸ್ಟ್ ಕೊಡ್ತಾ.
ಹ್ಞೂ ಹ್ಞೂ
ಆಮೇಲೆ ವಿಶೇಷವಾಗಿ ಹೇಳ್ತಿರ್ತಾರೆ, ಶುಗರ್ನು ಕೂಡ, ಶುಗರ್ ಇದ್ದರೆ ಕೂಡ ತಿನ್ಬೋದು ಅಂತ ಎಫೆಕ್ಟ್ ಆಗಲ್ಲ.
ತಿನ್ಬೋದು. ಹ್ಞೂ
ಬಿ ಪಿ ಇದ್ದವ್ರು ಕೂಡ ತಿನ್ಬೋದು, ಅವ್ರಿಗೆ ಅಂಥ ಕಾಯಿಲೆ ಬಾಧಿಸೋದಿಲ್ಲ ಇದು. ಆಮೇಲೆ ಇದು ಸ್ವಲ್ಪ ಉತ್ಕೃಷ್ಟವಾಗಿರೋದ್ರಿಂದ ಖಾಲಿ ಹೊಟ್ಟೆಲಿ ತಿನ್ನಬಾರ್ದಂತ ತಜ್ಞರು ಹೇಳ್ತಿರ್ತಾರೆ.
ಹೋ ಹ್ಞೂ
ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆ ಊಟ ಮಾಡಿದ ಮೇಲೆ ತಿಂದರೆ ಒಳ್ಳೆಯ ಶಕ್ತಿದಾಯಕ ಹಣ್ಣು.
ಹ್ಞೂ ಯಾಕೆ ಖಾಲಿ ಹೊಟ್ಟೆಲೇ ತಿನ್ನಬಾರ್ದು ಸರ್ ಅದು?
ಆಮೇಲೆ ಈ ಸ ಅದು ವಿಶೇಷ ಇದೇನು ನನಗೆ ಅಷ್ಟು ಐಡಿಯಾ ಇಲ್ಲ, ಕೆಮ್ಕ ಏನೋ ಹಂಗೇನಿಲ್ಲ, ಬಟ್ ಅದು ಶಕ್ತಿ ಭಾಳ ಇರೋದ್ರಿಂದ ಅದು ಆಮೇಲೆ ಪೋಷಕಾಂಶಗಳು ಶ ಹೆಚ್ಚಿರೋದ್ರಿಂದ ಅದೇನಾದರೂ ಎಫೆಕ್ಟ್ ಆಗುತ್ತೋ ಗೊತ್ತಿಲ್ಲ, ನನಗೆ ಹೇಳ್ತಿರ್ತಾರೆ.
ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ ಏನೋ. ಹ್ಞೂ ಹ್ಞೂ ಹೆಚ್ಚು. ಹಾಂ, ಊಟ ಮಾಡಿ ತಿನ್ನಬೇಕು ಒಟ್ಟಿನಲ್ಲಿ.
ನಾನು ಅದ್ರ ಬಗ್ಗೆ ಊಟ ಮಾಡಿದ ಸ್ವಲ್ಪ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತಿರ್ತಾರೆ.
ಹಾಂ
ಆಮೇಲೆ ಒಂದು ತಿನ್ಬೇಕಂತ ಅನ್ಕೊಂಡ ಹಣ್ಣನ್ನು ಒಬ್ಬ ಮನುಷ್ಯ ಮತ್ತೊಂದು ಸಾರಿ ತಿನ್ಬೇಕಪ್ಪ ಸೀತಾಫಲ.
ಹ್ಞೂ ಆ ರೀತಿ ಟೇಸ್ಟ್ ಇದೆ.
ಹಾಂ, ಬಹುಶಃ ನಾವು ನನ್ನ ಕಂಡಂಗೆ ನಾವು ಜಾಸ್ತಿ ಸಿಹಿ ಊಟ ಮಾಡ್ತೀವಿ ಅಂದ್ರೆ ನನ್ನ ಕಡೆಯಿಂದ ಒಂದು ಹಣ್ಣು ತಿನ್ನೋಕ್ಕಾಗಿಲ್ಲ ನಮ್ಮ ತೋಟದನು. ಹಾಂ, ಅಷ್ಟು ಸ್ವೀಟ್ ಇರುತ್ತೆ.
ಅಬ್ಬಾ ಹ್ಞೂ ಹ್ಞೂ ಹ್ಞೂ
ಏನು ಸರ್, ಏನು ಒಳ್ಳೆ ಮಾರ್ಕೆಟ್ ಸ್ಟಾರ್ಟಿಂಗೆಲ್ಲ ಮಾರ್ಕೆಟಿಂಗ್ ಬೇಸಿತ್ತು. ಆ ಹೊಸಪೇಟೆ ಗಿಸ್ಪೇಟೆ ಕೊಡ್ತೀವಲ್ಲ ನೂರ ಇಪ್ಪತ್ತರಲ್ಲಿ ಹೋತು. ಈಗ ದಿಢೀರ್ನೆ ಮಹಾರಾಷ್ಟ್ರ ಮಾಲ್ ಬರೋದ್ರಿಂದ ಬಂದಿರೋದ್ರಿಂದ ನಮ್ಮ ಮಾರ್ಕೆಟಿಗೆ ಹೊಡೆತು ಬಿದ್ದು ಎಂಬತ್ತು ರೂಪಾಯಿ ಹಿಂಗೆ ಕೊಡಾಕತ್ತೀವಿ. ಏನು ಹ್ಞೂ ಲಾಸ್ ಇಲ್ಲ, ಲಾಸ್ ಇಲ್ಲ.
ಓಕೆ ಸರ್, ಎಂಬತ್ತು ರೂಪಾಯಿ ಇದ್ದರೂ ಏನು ಲಾಸ್ ಇಲ್ಲ. ಹ್ಞೂ ಲಾಭ ಇದೆ.
ಏನು ನಾನು ಲಾಭ ಐತೆ, ಲಾಭ ಇದೆ.
ಓಕೆ ಸರ್, ಈಗ ಯುವ ರೈತರಿಗೆ ಅಥವಾ ಈಗ ನಾನು ರೈತನಾಗಬೇಕು ಅಂತಕ್ಕಂಥ ರೈತರಿಗೆ ಏನು ಪ ನೀವು ಪ್ರೇರಣೆ ನೀಡಲಿಕ್ಕೆ ಇಚ್ಛೆ ಪಡ್ತೀರಿ ಸರ್?
ನಾನು ನೋಡ್ರಿ, ಇದ್ರೊಳಗೆ ನಾನೊಬ್ಬ ಸಾಮಾನ್ಯ ನೇಕಾರ ಕುಟುಂಬದವ, ನೇಕಾರಿಕೆ ಮಾಡ್ತಕ್ಕಂಥ ವ್ಯಕ್ತಿ ಇವತ್ತು ರೈತನಾಗೀನಿ ಅಂದ್ರೆ, ರೈತನಾಗಿ ಇದ್ರೊಳಗೆ ಸಕ್ಸಸ್ ಕಂಡೀನಿ ಅಂದ್ರೆ ನೀವು ಅದನ್ನು ಅದೇ ಸಾಕು.
ಹ್ಞೂ.
ನೀವು ನಾನು ನಿಮ್ಗೆ ಹೇಳೋದೇನಂತಂದ್ರೆ, ನೀವು ಮಾಡ್ತಕ್ಕಂಥ ಕೆಲಸದ ಮೇಲೆ ಶ್ರದ್ಧೆ ಮಾಡ್ಕೊಂಡು ನೀವು ಯಾವುದೇ ಭೂಮಿ ಇರಲಿ, ಅದು ನೀವು ಬಂಜರು ಭೂಮಿ, ನಾನಿದು ಸುಮ್ಮನೆ ಹೇಳ್ತಿಲ್ಲ, ನೀವು ಬಂದು ಯಾರಾದ್ರೂ ರೈತರು ಬಂದು ನನ್ನ ತೋಟಕ್ಕೆ ಬಂದು ವಿಸಿಟ್ ಕೊಡ್ಬೋದು. ಬಂಜರು ಭೂಮಿ ಒಳಗೆ ಬೆಳೆದು ಸಕ್ಸಸ್ ಕಂಡಿದ್ದೀನಿ. ನೀವು ಯಾವುದೇ ಭೂಮಿ ಇರಲಿ ಸೀತಾಫಲ ಬೆಳೀತಾ ಅದಕ್ಕೆ ಲಕ್ಷ್ಯ ಕೊಟ್ಟು ಸ್ವಲ್ಪ ಅದಕ್ಕೆ ಆದಂಥ ಪ್ರೊಸೀಜರ್ ಇರ್ತಾವೆ, ಮಾಹಿತಿ ಇದ್ದರ ಹತ್ರ ಪಡ್ಕೊಂಡು ಮಾಹಿತಿ ತೊಗೊಂಡು ಬೆಳೀರಿ, ಲಾಭ ಪಡೀರಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಏನು ರೀ, ನಮಗೇನಾದ್ರು ಮಾಹಿತಿ ಕೇಳಿದ್ರಂದ್ರೆ ನಾನು ಕೂಡ ನಿಮ್ಗೆ ಮಾಹಿತಿ ಕೊಡ್ತೀನಿ ಏನು ರೀ, ಮಾಹಿತಿ ಕೊಡ್ತೀನಿ.
ಓಕೆ ಸರ್. ಹ್ಞೂ
ಸಮೀಪದಲ್ಲಿತ್ತಂದ್ರೆ ನಾನೇ ಫ್ರೀಯಾಗಿ ಬಂದು ನಿಮ್ಮ ತೋಟಕ್ಕೆ ಬಂದು ಹೋಗ್ತೀನಿ, ಬಂದು ವಿಸಿಟ್ ಕೊಟ್ಟು ನಿಮ್ಗೆ ಮಾಹಿತಿ ಹೊಸ ಸಲಹೆ ಕೊಡ್ತೀನಿ ಏನು ರೀ.
ಉಚಿತವಾದ ಸಲಹೆ ಕೊಡ್ತೀರಿ ಸರ್. ಓಕೆ ಸರ್, ಇವತ್ತಿನ ದಿವಸ ಕೆಲವೊಂದಿಷ್ಟು ಜನ ಪದವಿ ಓದಿ ಎಮ್ ಎ ಓದಿ ಇನ್ನೇನೋ ಮಾಡ್ಕೊಂಡು ಅವರು ಸರ್ ನೌ ನೌಕರಿ ಸಿಗಲಿಲ್ಲ, ನಾನು ಬದುಕು ಹೇಗೆ ಮಾಡಬೇಕು ಅಂತ ಅನ್ನೋರಿಗೆ ಈ ಏನು ಹೇಳ್ತೀರಿ?
ಹ್ಞೂ ಹ್ಞೂ ನೋಡಿರಿ, ಈಗ ಜನಸಂಖ್ಯೆ ಸ್ಫೋಟ ಹೆಚ್ಚಾಗಿರೋದ್ರಿಂದ ಎಲ್ಲರಿಗೆ ನೌಕರಿ ಕೊಡೋಕೆ ಪ್ರತಿಭಾವಂತ ವಿದ್ಯಾ ಯಾರು ಇರ್ತಾರೆ ಅವ್ರಿಗೆ ಈಗಿನ ಕಾಲದೊಳಗೇನು ಸಾಮಾನ್ಯವಾಗಿ ನೌಕರಿ ಸಿಗ್ತಾವ.
ಹ್ಞೂ ಹ್ಞೂ
ನೌಕರಿ ಸಿಗಲಿಲ್ಲಪ್ಪ ಅಂತಂದ್ರೆ ಸಹಿತ ತಾವೇ ನಿರಾಶೆ ಆಗೋದು ಬೇಕಾಗಿಲ್ಲ.
ಹ್ಞೂ
ಯಾರಿಗೆ ಭೂಮಿ ಐತಲ್ಲ, ಎರಡು ಎಷ್ಟೇ ಇರಲಿ, ಅದು ಎಕರೆ ಎರಡು ಎಕರೆ ಭೂಮಿ ಇರಲಿ, ತಾವು ತಮಗೆ ಯಾವುದು ಒಳಿತು ಅನ್ಸುತ್ತೆ ಆ ಕೃಷಿ ಮಾಡಿರಿ. ಅದ್ರೊಳಗೆ ಕೃಷಿ ಮಾಡಿ ಇಲ್ಲಪ್ಪ ನಾನು ಬಹುವಾರ್ಷಿಕ ಬೆಳೆಗೆ ಬೆಳಿತೀನಪ್ಪ ಅಂದ್ರೆ ಸೀತಾಫಲ ಬೆಳೀರಿ, ಖರ್ಚು ಕಡಿಮೆ, ಲಾಭ ಹೆಚ್ಚಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ಮಾ ಬೇರೆಯವ್ರು ಹೇಳ್ದಂಗೆ ಅಷ್ಟು ಲಕ್ಷ ಇಷ್ಟು ಲಕ್ಷ ಅನ್ನಲ್ಲ, ಮ್ಯಾಕ್ಸಿಮಮ್ಗಾಗಿ ನೀವೇನು ಇನ್ನೊಬ್ರ ಹತ್ರ ಹೋಗಿ ಕೈ ಕಟ್ಕೊಂಡು ನಿಂತು ಪಗಾರ ಕೊಡ್ರಿ ಅನ್ನೋ ಅವಶ್ಯಕತೆ ಇರಲ್ಲ.
ಹಾಂ,
ನೀವು ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮ ಅಕ್ಕಪಕ್ಕದವ್ರ ಜೊತೆಗಿಂತ ಹೆಚ್ಚಾಗಿ ಚೆನ್ನಾಗಿರ್ತೀರಿ, ಬದುಕ್ತೀರಿ.
ಸ್ವಾವಲಂಬನೆಯಾಗಿ ಬದುಕ್ಬೋದು.
ಆಮೇಲೆ ಆರೋಗ್ಯವಂತರಾಗಿರ್ತೀರಿ. ನಿಮ್ಮ ತೋಟದೊಳಗೆ ನೀವು ಕೆಲಸ ಮಾಡೋದ್ರಿಂದ ವಾಕ್ ಮಾಡ್ತೀನಿ ನಾ ಅಲ್ಲಿ ಹೋಗಿ ಜಾಗಿಂಗ್ ಮಾಡ್ತೀನಿ ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ತೋಟದೊಳಗೆ ನೀವು ಶ್ರಮ ಪಟ್ಟು ದುಡಿದ್ರೆ ಅದ ವಾಕ್, ಅದ ಜಾಗಿಂಗ್.
ಅದೇ ಜಾಗ
ಆಮೇಲೆ ನಿಮ್ಮ ತೋಟ ಕಾಳಜಿ ಆಗತ್ತೆ, ಒಳ್ಳೆ ಫಸಲು ಬರ್ತಾ. ಆಮೇಲೆ ನೀವು ಬೆಳಗ್ಗೆ ನಿಮ್ಮ ತೋಟದಾಗ ಬಂದತ್ನೆ ನಿಮ್ಮ ಗಿಡ ನಿಮ್ಗೆ ಮಾತಾಡ್ಸುತ್ತದ, ನನಗೆ ಇಂಥ ಬಾಧೆ ಕಾಡ್ಸಾಕತ್ತತೆ ಅದನ್ನು ಸರಿಪಡಿಸು, ನನಗೆ ನೀರಿಲ್ಲ ನೀರು ಕೊಡು, ನನಗೆ ಗೊಬ್ಬರ ಇಲ್ಲ ಗೊಬ್ಬರ ಹಾಕು, ನಿನ್ನ ಮಾತಾಡ್ಸುತ್ತ. ಸತ್ಯವಾಗ್ಲೂ ಹೇಳ್ತೀನಿ ಮಾತು, ನಾನು ನನ್ನ ಹೊಲ್ದಾಗ ಬಂದ್ರೆ ನಾವು ನಮಗೆ ಮಾತಾಡ್ಸುತ್ತೆ ಸರ್ ಅದು.
ಗಿಡಗಳ ಜೊತೆ ಮಾತಾಡಬೇಕು. ವಾ
ನಾವು ಮಾತಾಡೋದಲ್ಲ, ಅದ ನಮ್ಗೆ ಮಾತಾಡ್ಸುತ್ತೆ.
ಹ್ಞೂ
ನನಗೆ ಇಂಥಲ್ಲಿ ನನಗೆ ಇಂಥ ಡಿಸೀಸ್ ಐತೆ, ಅದನ್ನು ಕಂಟ್ರೋಲ್ ಮಾಡಂತ ಹೇಳ್ತದೆ ಏನು ರೀ.
ಇದಕ್ಕೆ ಯಾವ್ಯಾವ ಬಾಧೆಗಳು ಕಾಡ್ತಾವೆ ಸರ್?
ಮೇನ್ ಇದಕ್ಕೆ ಅಷ್ಟೊಂದು ಇದು ಕಾಡ್ತಕ್ಕಂಥ ಬಾಧೆ ಮಿಲಿಬಗ್ ಬರುತ್ತೆ, ಅದು ವೈಟ್ ಹುಳ ಬಂದಂಗೆ ಬರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಜಾಸ್ತಿ ನೀಮ್ ಆಯಿಲ್ ಹೊಡೆದ್ರೆ ಕಂಟ್ರೋಲ್ ಆಗಿಬಿಡ್ತದೆ. ಜಾಸ್ತಿ ಜನ ಶಾಂಪೂ ಹೊಡೆದ್ರೆ ಕಂಟ್ರೋಲ್ ಆಗತ್ತೆ ಅಂತಾರೆ, ಶಾಂಪೂ ಪರಿಹಾರ ಅಂತಾರೆ.
ಇದಕ್ಕೆ ಶಾಂಪು ಕೂಡ ಪರಿಹಾರ.
ನಾನು ಬಟ್ ಯೂಸ್ ಮಾಡಿಲ್ಲ, ನಾನು ನೀಮ್ ಆಯಿಲ ಯೂಸ್ ಮಾಡೋದು ಏನು ರೀ.
ಹ್ಞೂ
ಆಮೇಲೆ ಅದು ಇನ್ನೊಂದು ಫುಡ್ ಫ್ಲೈ ಅಂತ ಹಾಕಿ ಇದೆಲ್ಲ ಹಣ್ಣು ಕೊಳ್ತು ಬಿಡ್ತಾರೆ ಏನು ರೀ.
ಹ್ಞೂ ಹ್ಞೂ
ಅದು ಕೊಳಿಬಾರ್ದಪ್ಪ ಅಂದ್ರೆ ಅದು ಬ್ಯಾರೆ ಕಂಪ್ನಿವು ಟ್ಯಾಪರ್ ಹಾಕ್ತೀನಿ.
ಹ್ಞೂ
ಆಮೇಲೆ ಇನ್ನೊಂದು ನಿಮ್ಗೆ ಅದು ಆಕರ್ಷಮಿ ಅಂತ ಒಂದು ಕೆಮಿಕಲ್ ಸಿಗುತ್ತೆ, ಅದು ಅದು ಮೇಣ ಇದ್ದಂಗೆ ಇರ್ತದೆ.
ಓಕೆ ಸರ್.
ಅದಕ್ಕೆ ನಾನು ಕನಿಗೇರಿ ಒಳಗೆ ತಂದಿದ್ದೆ. ಅದು ಆಕರ್ಷ್ಮಿ ಅನ್ನೋದು ಮ್ಯಾಣ ಇದ್ದಂಗೆ ಇರ್ತದೆ, ಅದನ್ನ ಮಿಕ್ಸ್ ಮಾಡಿ ಎರಡು ಇರ್ತಾವೆ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆ ಬಡ್ಡಿಗೆ ಅದನ್ನು ಸ್ವಲ್ಪ ಸ್ವಲ್ಪ ಹಿಂಗೆ ಸುಮ್ಮನೆ ಅದು ತಟ್ ತಟ್ ಹಿಂಗೆ ಒರೆಸಿದ್ರೆ ಅದು ಏನು ಫುಲ್ ಫ್ಲೈ ಹುಳ ಐತಲ್ಲ ರೀ, ಇದು ಚಿನ್ನ ಐತಲ್ಲ ರೀ, ಇದು ಅದನ್ನು ಅದನ್ನು ಅದಕ್ಕೆ ಆಕರ್ಷಣೆ ಆಗಿ ತಿನ್ನುತ್ತೆ, ಅದನ್ನು ತಿಂದು ಸತ್ತೋಗುತ್ತೆ.
ಹ್ಞೂ ಹಚ್ಬೇಕು. ಹಾಂ, ಏನಾಗುತ್ತೆ ಸರ್ ಅದು ಹಚ್ಚೋದ್ರಿಂದ? ಹಾಂ ಹ್ಞೂ ಓ ಹಾಂ ಹಾಂ ಆ ಕೀಟಗಳ ಬಾಧೆಯನ್ನು ನಿವಾರಣೆ ಮಾಡ್ಕೋಬೋದು.
ಹ್ಞೂ ಏನು ರೀ ಇಷ್ಟ ನಿವಾರಣೆ ಮಾಡೋಕೆ ಅದು ಒಂದು ಅದು ಆಕರ್ಷ್ಮಿ ಅನ್ನೋ ಒಂದು ಇದು ನೋಡ್ರಿ ಅಂತ ಅದೊಂದು ಹಚ್ತೀವಿ.
ಹ್ಞೂ ಹ್ಞೂ ಕೀಟಗಳ ನಿಯಂತ್ರಣಕ್ಕೆ ಅದು ಒಂದು ಅಂಟು ಮ ಅದೇ ಆ ಮದ್ದು
ಹಾಂ, ಅದು ಮಂಟು ಅಂಟು ಹಾಂ ಅದು ಅದನ್ನು ಅದನ್ನು ಅದು ತನಗೆ ಆಹಾರ ಅಂತ ತಿಂದು ಸತ್ತು ಹೋಗುತ್ತೆ ನೋಡಿರಿ.
ಸತ್ತೋಗುತ್ತೆ.
ಹ್ಞೂ ರೀ ಹ್ಞೂ ರೀ ಹ್ಞೂ ಹೌದು ಸರ್, ಹ್ಞೂ ರೀ.
ಓಕೆ ಸರ್, ಇದು ಒಳ್ಳೆಯ ರೈತರಿಗೆ ಸೂಪರ್ ಐಡಿಯಾ ಇದು. ಓಕೆ ಸರ, ಈಗ ಹೆಚ್ಚಿಗೆ ನನಗೆ ಇಷ್ಟೇ ಮಾಹಿತಿ ಕೇಳಿ ಭಾಳ ಖುಷಿ ಆಯ್ತು ಸರ. ಇನ್ನೂ ಹೆಚ್ಚಿಗೆ ವಿಷಯ ಮಾಹಿತಿ ಕೇಳಬೇಕು ಅಂತ ಅನಿಸ್ತೈತೆ. ಅದಕ್ಕೆ ಇದೇ ಥರ ರೈತರಿಗೂ ಇದನ್ನು ನೋಡ್ತಕ್ಕಂಥ ವೀಕ್ಷಕರಿಗೂ ಅನಿಸ್ತು ಅಥವಾ ರೈತರಿಗೆ ಅನಿಸ್ತು ಅಂದ್ರೆ ಅವ್ರಿಗೆ ಏನಾರು ಸಲಹೆ ಕೊಡ್ಬೋದಾ ಸರ್ ಫೋನಿನ ಮುಖಾಂತರ?
ಕ ಖಂಡಿತವಾಗಿ ಕೊಡ್ತೇನೆ ಏನು ರೀ.
ಸರ್, ತಮ್ಮ ಫೋ ದೂರವಾಣಿ ಸಂಖ್ಯೆ ಹೇಳಿಬಿಡಿ ಸರ್.
ನನ್ನ ದೂರವಾಣಿ ಸಂಖ್ಯೆ nine seven three one six nine seven eight zero nine, Rajesh Sab Dotihal, Kushtagi taluk. ತಾವು ಯಾವಾಗಾದರೂ ನನ್ನ ಸಂಪರ್ಕ ಮಾಡ್ಬೋದು, ಸೀತಾಫಲ ಬೆಳೆಗೆ ಮಾಹಿತಿ ಕೇಳ್ಕೊಬೋದು. ನನ್ನ ನಾನು ಪೂರ ಪರಿಪೂರ್ಣ ಅಲ್ಲ, ಆದ್ರೆ ನನಗೆ ಎಷ್ಟು ಅದ್ರೊಳಗೆ ಅನುಭವ ಇದೆ, ಆ ಅನುಭವದ ಪ್ರಕಾರ ನಾನು ನಿಮ್ಮ ಮುಂದೆ ಅನುಭವ ಹಂಚ್ಕೊಳ್ತೀನಿ.
ನಾಲೆಜ್ ಇದೆ. ಹಾಂ,
ಒಳ್ಳೆಯ ಇಳುವರಿ ತೆಗೀರಿ, ಸಂತೃಪ್ತ ಜೀವನ ನಾ ಸಾಗಿಸ್ರಿ ಅಂತ ರೈತ್ರಿಗೆ ಕೇಳ್ಕೊಳ್ತೀನಿ.
ಓಕೆ ಸರ, ನಮ್ಮ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ನೊಂದಿಗೆ ಸೀತಾಫಲವನ್ನು ಹೇಗೆ ಬೆಳಿಬೋದು, ಅದರ ಬಾಧೆಗಳೇನು, ಅದರ ಕಷ್ಟಗಳೇನು, ಅದರ ಯಶಸ್ಸು ಏನು ಅಂತಕ್ಕಂಥ ಎಲ್ಲ ವಿಚಾರವನ್ನು ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ನೊಂದಿಗೆ ಸಂಪೂರ್ಣವಾಗಿ ಹಂಚಿಕೊಂಡ್ರಿ ಸರ. ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು sir.
ತಮಗೂ ಅಭಿನಂದನೆಗಳು. ಇಷ್ಟು ದೂರ ನಮ್ಮ ತೋಟಕ್ಕೆ ಬಂದು ನಮ್ಮ ಮಾಹಿತಿ ತೊಗೊಂಡು ನೀವು ನಾಲ್ಕು ಜನರಿಗೆ ಮತ್ತೆ ನಿಮ್ಮ ವಾಹಿನಿ ಮೂಲಕ ಪ್ರಚಾರ ಮಾಡ್ತಿರಲ್ಲ, ನಾನು ತಿಮ್ ತಮ್ಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ sir.
Okay sir, thank you, ನಮಸ್ಕಾರ.
Thank you, thank you.